ಇತ್ತೀಚೆಗೆ ಕರ್ನಾಟಕದಲ್ಲಿ ಇರೋದೊಂದು ಇದೊಂದೇ ದೇವಸ್ಥಾನ.
ಹ್ಞೂ ರೀ.
ದೇವ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋ ಪದ್ಧತಿ ಇಲ್ಲಿದೆ ವಿಶೇಷವಾಗಿ.
ಹ್ಞೂ ರೀ.
ಈಗ ಮಕ್ಕಳ ಶಾಲೆಗೆ ಹೋಗ್ತಾ ಇರ್ಬೇಕಾದ್ರೆ ಅಕ್ಷರಾಭ್ಯಾಸ ಅಂತ ಮಾಡ್ತಾರೆ.
ಹಾಂ.
ಮೊದಲನೇ ಅಕ್ಷರ ದೇವರ ಎದುರಿಗೆ ಬಡಿಸ್ಬೇಕು ಅಂತ ಶಾಸ್ತ್ರ ಇದೆ.
ಈ ರೀತಿ ವಿಶಿಷ್ಟ ಆಚರಣೆ ಇರುವಂಥ ಈ ಒಂದು ಪುಣ್ಯಕ್ಷೇತ್ರ ಇದು saraswati Devalaya. ಈ ಒಂದು ಸರಸ್ವತಿ ದೇವಾಲಯದೊಳಗೆ ವಿಶೇಷವಾದ ಪೂಜೆಗಳು ಸಹ ನಡೀತಾವು. ಇದು ಅಲ್ದ ಮಾತನಾಡಕ್ಕೆ ಬರಲಾರ್ದಂಥ ಕೆಲವೊಂದು ಮಕ್ಕಳುಗಳಿಗೆ ಕೆಲವೊಂದು ವಿಶೇಷ ಪೂಜೆಯನ್ನು ಮಾತಾಡಿಸಿ ಮಾಡಿಸಿದ್ರೆ ಅಲ್ಲಿಗೆ ಮಾತು ಬರ್ತಾವು, ಮಕ್ಕಳು ಮಾತಾಡ್ತಾವು ಅನ್ನುವಂಥ ಒಂದು ವಿಶೇಷ ನಂಬಿಕೆ ಇಲ್ಲಿರೋ ಭಕ್ತರಿಗೆ ಐತಿ. ಇಲ್ಲಿ ಪೂಜಾರಿಯವರು ಇಂಥ ಪೂಜೆಯನ್ನು ಮಾತಾಡ್ಸ್ ಮಾಡ್ತಾರೆ. ಆನಂತರ ಇದು ಒಂದು ವಿಶೇಷ ಶಾರದಾ ದೇವಿ, ಒಂದು ಶಾರದಾ ದೇವಿ ಒಂದು ಸದ್ಯಕ್ಕೆ ಪೂಜೆ ಐತಿ. ಬರ್ರಿ, ಈ ಒಂದು ಪೂಜೆ ಮುಗಿದ ನಂತರ ಇನ್ನೊಂದು ವಿಶೇಷ ಅರ್ಚಕರಿಂದ ಮಾಹಿತಿಯನ್ನು ತಗೊಳೋಣ. ಬರ್ರಿ, ಇಲ್ಲಿ ಮುಖ್ಯ ಪೂಜಾರಿಯವರಾದಂಥ ಶ್ರೀ ರಮೇಶ್ ಪೂಜಾರಿ ಅವರು ಅದಾರ, ಇವರಿಂದ ಮಾಹಿತಿ ಕೇಳೋಣ. ನಮಸ್ಕಾರ ರೀ ಪೂಜಾರಿ ಅವರ. ತ್ರಿಕುಟೇಶ್ವರ ರೀ, ಬ್ರಹ್ಮ ವಿಷ್ಣು ಮಹೇಶ್ವರ ಆತ್ರಿ. ಸರಸ್ವತಿ ದೇವಿ ನಿಲ್ಸಕ್ಕೆ ಏನಾದರೂ ಒಂದು ಅದಕ್ಕೆ ಪುರಾವೆಗಳು ಅಥವಾ ಏನಾದರೂ?
ಹಾ ನೋಡಿ, ನಿಮ್ಗೆ ನಾನು ಹೇಳಿ ತ್ರಿಕೂಟ ಅಂದ್ರೆ ಏನಂತ ನಿಮ್ಗೆ ಹೇಳಿದೆ.
ಹೌದು ರೀ, ಮಹೇಶ್ವರ.
ಬ್ರಹ್ಮ ವಿಷ್ಣು ಮಹೇಶ್ವರ. ಬ್ರಹ್ಮ ಬ್ರಹ್ಮನ ಸ್ಥಾನದಲ್ಲಿ ಸರಸ್ವತಿ ಇರಬೇಕು, ಹಾಗಾಗಿ ಇಲ್ಲಿ ಇರ್ಬೋದು ಅಂತ ಕಲ್ಪನೆ.
ಹಾಂ ಹಾಂ ಹಾಂ.
ಬೇಕಾದ್ರೆ ಎಲ್ಲೂ ಇಲ್ಲ, ಎಲ್ಲಿ ಎಲ್ಲೂ ಉಲ್ಲೇಖ ಹೇಳಿ ಎಲ್ಲೇ ಉಲ್ಲೇಖ ಹೇಳಿಲ್ಲ.
ಎಲ್ಲೂ ಅದರ ಉಲ್ಲೇಖಗಳಿಲ್ಲ ರೀ.
ಆದ್ರೆ ಇಲ್ಲಿ ಯಾಕೆ ಮಾಡಿರ್ಬೋದು ಅನ್ನೋದಕ್ಕೆ ಬ್ರಹ್ಮ ವಿಷ್ಣು ಮಹೇಶ್ವರ ಅಂದ್ರೆ ಇದ್ರೆ ಅವ್ರದ್ದು ಅವ್ರದ್ದು ಸಂಬಂಧದ ಶಕ್ತಿ ದೇವತೆಗಳು ಅವ್ರು ಇರ್ಲೇಬೇಕಲ್ಲ.
ಇಲ್ಲ, ಆದ್ರೆ ಹ್ಞೂ ರೀ. ಹೌದು ರೀ. ಹ್ಞೂ ರೀ. ಹೌದು ರೀ, ದೇವಿ.
ಗಾಯತ್ರಿ ಸಾವಿತ್ರಿ ಸರಸ್ವತಿ, ಹಾಗೆ ಸರಸ್ವತಿ ಇರಲೇಬೇಕು.
ಹ್ಞೂ ರೀ.
ಹಾಗೆ ಸರಸ್ವತಿ ಮೂರ್ತಿ ಇತ್ತೇನೋ ಅಂತ ನಮ್ದು ಊಹೆ.
ಅನ್ನೋ ಅನ್ನೋ ಒಂದು ಉಲ್ಲೇಖಗಳು ಅಥವಾ ಊಹೆಗಳದಾವೆ ರೀ. ಹ್ಞೂ ರೀ. ಹ್ಞೂ
ಪ್ರತಿ ಸೋಮವಾರ ರುದ್ರಾಭಿಷೇಕ ಮಾಡುವ, ಆರೋಗ್ಯ ತೊಂದರೆ ಇದ್ದರೆ ಪ್ರತಿ ಸೋಮವಾರ ರುದ್ರಾಭಿಷೇಕ ಮಾಡಿದರೆ ಆರೋಗ್ಯ ಸಮಸ್ಯೆ ಇದ್ದಂಥ ಇದ್ದ ಸಮಸ್ಯೆಗಳೆಲ್ಲ ನಿವಾರಣೆ ಆಗ್ತವೆ, ಸಮಸ್ಯೆ ಪರಿಹಾರ ಆಗ್ತವೆ.
ಹ್ಞೂ ರೀ. ಪರಿಹಾರ ಆಗ್ತಾವೆ ಅನ್ನೋದು ನಂಬಿಕೆ ಐತ್ರಿ ಭಕ್ತರಲ್ಲಿ.
ಪ್ರತಿ ಪ್ರತಿ ನಂಬಿಕೆ ಪೂರ್ವದಿಂದಲೂ ಇದೆ, ಇವಾಗಲೂ ಮುಂದುವರ್ಕೆ ಮುಂದುವರ್ತೇನೆ.
ಈಗಲೂ ಮಾಡ್ತಾರೆ.
ಹಾಗೆ ಸರಸ್ವತಿ ದೇವಸ್ಥಾನ, ಸರಸ್ವತಿ ದೇವಸ್ಥಾನ ಎಲ್ಲಿ ವಿರಳವೇ ಇಲ್ಲ, ಇಲ್ಲವೇ ಇಲ್ಲ.
ಹೌದು ರೀ. ಹೌದು ರೀ. ಹೌದು ರೀ.
ಇತ್ತೀಚೆಗೆ ಕರ್ನಾಟಕದಲ್ಲಿ ಇರೋದೊಂದು ಇದೊಂದೇ ದೇವಸ್ಥಾನ.
ಹ್ಞೂ ರೀ.
ದೇವ ಮಕ್ಕಳಿಗೆ ಅಕ್ಷರಾಭ್ಯಾಸ ಮಾಡಿಸೋ ಪದ್ಧತಿ ಇಲ್ಲಿದೆ ವಿಶೇಷವಾಗಿ.
ಹ್ಞೂ ರೀ.
ಈಗ ಮಕ್ಕಳ ಶಾಲೆಗೆ ಹೋಗ್ತಾ ಇರ್ಬೇಕಾದ್ರೆ ಅಕ್ಷರಾಭ್ಯಾಸ ಅಂತ ಮಾಡ್ತಾರೆ.
ಹಾಂ.
ಮೊದಲನೇ ಅಕ್ಷರ ದೇವರ ಎದುರಿಗೆ ಬಡಿಸ್ಬೇಕು ಅಂತ ಶಾಸ್ತ್ರ ಇದೆ.
ಹ್ಞೂ ರೀ.
ಅಕ್ಕಿನಲ್ಲಿ ಪಾಟಿನಲ್ಲಿ ಬಡಿಸೋದು, ಅದು ನಾವಿಲ್ಲಿ ರೂಢಿ ರೂಢಿ ಇಟ್ಕೊಂಡಿದ್ದೀವಿ. ಅಕ್ಷರಾಭ್ಯಾಸ ಮಾಡಿಸೋದು ರೂಢಿ ಇಲ್ಲಿ ಇಟ್ಕೊಂಡಿದ್ದೀವಿ.
ಹ್ಞೂ ರೀ. ಈ ಗುಡಿಯೊಳಗೆ ಬಂದು ಅಭ್ಯಾ ಅಭ್ಯಾಸ ಫಸ್ಟ್ ಅಕ್ಷರ ಬರೆಸ್ತಾರೆ ರೀ.
ಅಕ್ಷರ ಆ ಅಕ್ಷರಾಭ್ಯಾಸ ಅನ್ನೋ ಶಾಸ್ತ್ರನೇ ಇದೆ.
ಇನ್ನೂ ಇಲ್ಲಿ ಸ್ಥ ಹ್ಞೂ ಇನ್ನೂ ಇಲ್ಲಿ ಸ್ಥಳೀಯರು ಆ ಥರ ಆಚರಣೆ ಮಾಡ್ತಾರೆ ರೀ.
ಅದು ಮಾಡ್ತಾರೆ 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 ಮಾಡ್ತಾರೆ.
ಹ್ಞೂ ರೀ.
ಶೃಂಗೇರಿಗೆ ಹೋಗ್ತಿದ್ರು ಜನ ಮೊದಲು, ತೊಂಬತ್ತೊಂಬತ್ತಕ್ಕಿಂತ ಮೊದಲು ಶೃಂಗೇರಿಗೆ ಹೋಗ್ತಿದ್ರು ಜನ.
ಹ್ಞೂ ರೀ.
ಈಗ ಅದನ್ನು ನಾವು ಇಲ್ಲೇ ಪ್ರಾರಂಭ ಮಾಡಿದ್ವಿ.
ಶೃಂಗೇರಿ, ಹೌದು ರೀ, ಶಾರದಾಂಬೆ ದೇವಿಗೆ ರೀ.
ನಾವು ಇಲ್ಲಿ ಅಕ್ಷರಾಭ್ಯಾಸ ಮಕ್ಕಳಿಗೆ ವಿಶೇಷ ಅನುಗ್ರಹ ಸಿಗಲಿ ಅಂತ ಹೇಳಿ ನಾವು ಅಕ್ಷರಾಭ್ಯಾಸವನ್ನು ಮಕ್ಕಳಿಗೋಸ್ಕರ ಮಾಡ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ಹ್ಞೂ.
ಇದು ವಿಶೇಷತೆ. ಹಾಂ, ತ್ರಿಕೂಟ ಅಂದ್ರೆ ಅದು ಬ್ರಹ್ಮ ವಿಷ್ಣು ಮಹೇಶ.
ಅಂದ್ರೆ ಅದೇ ಐತ್ರಿ. ಹ್ಞೂ ರೀ.
ಇನ್ನು ಹಾಗೆ ಇನ್ನೊಂದೇನು ವಿಶೇಷತೆ, ಸರಸ್ವತಿ ದೇವಸ್ಥಾನ ತಾವೆಲ್ಲ ನೋಡಿದ್ರಿ?
ಹ್ಞೂ ಹ್ಞೂ ರೀ. ಎಲ್ಲೂ ಇಲ್ಲ ರೀ, ಯಾವುದೋ ಒಂದು ಈ ಗುಡಿಯೊಳಗೆ.
ಹಾಂ, ಸುಮಾರು ಎಂಟು ಹನ್ನೊಂದನೇ ಶತಮಾನಕ್ಕೆ ಕಲ್ಯಾಣ ಚಾಲುಕ್ಯರ ಕಾಲಕ್ಕೆ ಇದ್ದಂತಹ ದೇವಸ್ಥಾನ ಇಲ್ಲಿ ಪಕ್ಕದಲ್ಲಿದೆ.
ಹ್ಞೂ ರೀ. ಹ್ಞೂ.
ಅದು ಆ ನಂತರದಾಗ ಆಗಿದ್ದು.
ಅದು ಆಗಿನ ಕಾಲ ರಾಜರ ಕಾಲಕ್ಕೆ ಆಗಿದಂತಹ ದೇವಸ್ಥಾನ ಧಾರ್ಮಿಕ ಗಲಭೆಯಲ್ಲಿ ಭಗ್ನ ಆಗಿದೆ ಮೂರ್ತಿ.
ಹ್ಞೂ ರೀ. ಓಹೋ, ಕೆಲವೊಂದು ವಿದ್ಯೆಗಳು ಸಾರ್ಯಾರ.
ಅಯೋಧ್ಯೆ ರಾಮ ಮಂದಿರ ಹೇಗೆ ನಾಶ ಆಗಿದ್ದು ಅಂತ ನಮಗೆಲ್ಲ ಗೊತ್ತಿದೆ. ಹಿಂದೂ ಧರ್ಮದ ಬೇರೆ ಬೇರೆ ಧರ್ಮದವರು ಸುಮಾರು ಸತಿ ದಾಳಿ ಮಾಡಿದ್ದಾರೆ.
ಗೊತ್ತು. ಹೌದು ರೀ, ಹೌದು ರೀ.
ಹಾಗೆ ಅದು ಧಾರ್ಮಿಕ ಗಲಭೆಯಲ್ಲಿ ಧಾರ್ಮಿಕ ಹಾನಿ ಆಗಿದೆ.
ಕೆಲವೊಂದಿಷ್ಟು ಹಾನಿ ಆಗೈತಿ ಆಗೈತಿ.
ಹಾನಿ ಆಗಿದ ತಕ್ಷಣ ಆಗಿದಾಗ ಮೂರ್ತಿಗೆ ನಾವು ಪೂಜೆ ಮಾಡಿಸೋ ಮಾಡೋದಿಲ್ಲ. ಹಾಗಾಗಿ ನಾವು ಇಲ್ಲಿ ಪಕ್ಕದಲ್ಲಿ ಗಾಯತ್ರಿ ಸಾವಿತ್ರಿ ಸರಸ್ವತಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ವಿ.
ಹೌದು ರೀ. ಹ್ಞೂ ರೀ. ಹ್ಞೂ ರೀ. ಈಗ ಇದು ಈ ಸದ್ಯಕ್ಕೆ ರೀ. ಹೌದು ರೀ.
ಒಂದು ತ್ರಿಕುಟೇಶ್ವರ, ಎದುರಿಗೆ ಸೂರ್ಯನಾರಾಯಣ, ಎದುರಿಗೆ ಸರಸ್ವತಿ ದೇವಸ್ಥಾನ.
ಹ್ಞೂ ರೀ. ಓ, ಸರಸ್ವತಿ ದೇವಸ್ಥಾನ.
ಮೊದಲು ಗರ್ಭಗುಡಿ, ಮೊದಲು ಗರ್ಭಗುಡಿ ಮಾತ್ರ ಕಟ್ಟಿದ್ದಾರೆ.
ಹಾಂ ಹ್ಞೂ ರೀ.
ನೀವು ವಾಸ್ತುಶಿಲ್ಪ ಅಭ್ಯಾಸ ಮಾಡಿದ್ರೆ ತ್ರಿಕುಟೇಶ್ವರ ಗರ್ಭಗುಡಿ, ಸೂರ್ಯನಾರಾಯಣ ಗರ್ಭಗುಡಿ, ಸರಸ್ವತಿ ಗರ್ಭಗುಡಿ ಮಾತ್ರ ನಿರ್ಮಾಣ ಮಾಡಿದ್ದಾರೆ.
ಅಬ್ಸರ್ವ್ ಮಾಡಿದಾಗ ಗೊತ್ತಾಗುತ್ತೆ. ಹ್ಞೂ ರೀ. ಮತ್ತು ಈ ಸರಸ್ವತಿ ದೇವಿ ಪೂಜೆ ಕೆಲವೊಂದು ಏನಾರ ವಿದ್ಯಾರ್ಥಿಗಳಿಗಾಗಿ, ಓದೋ ಮಕ್ಕಳಿಗಾಗಿ ಒಂದು ಏನಾದರೂ ಪೂಜೆ ವಿಶೇಷ ಮಾಡ್ತೀರಿ?
ಇಲ್ಲಿ ನಾವು Kumar ಸೇನೆ ಅಂತ ಮಾಡ್ತೀವಿ, ಪಂಚಾಮೃತಾಭಿಷೇಕ ಅಂತ ಮಾಡ್ತೀವಿ, ಅಕ್ಷರಾಭ್ಯಾಸ ಅಂತ ಮಾಡ್ತೀವಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅಂದರೆ ಮಕ್ಕಳಿಗೆ ಇವಾಗ ಇನ್ನೊಂದು ಸರಸ್ವತಿ ದೇವಸ್ಥಾನದ ವಿಶೇಷ ಏನಂದ್ರೆ, ಕೆಲವು ಮಕ್ಕಳಿಗೆ ಕಾಲು ಲಘು ಬರ್ತದೆ, ಮಾತು ಲಘು ಬರುವುದಿಲ್ಲ.
ಹಾಂ ರೀ. ಹೌದು ರೀ.
ಅಂಥವ್ರು ಗಟ್ಟಿ ಕಟ್ಟಬೇಕು ಅಂತ ಶಾಸ್ತ್ರ ಇದೆ.
ಹ್ಞೂ ರೀ. ಇವೆಲ್ಲ ಗಂಟೆ ರೀ.
ಆ ಗಂಟೆ ಕಟ್ಟಿರೋದು ಅದಕ್ಕೆ.
ಹ್ಞೂ ರೀ. ಇವೆಲ್ಲ ಅವರು ಒಂದು ಹರಕೆ ಪ್ರಕಾರ ಕಟ್ಟಿದ್ದು.
ವಾಗ್ದೇವಿ ವಾಗ್ದೇವಿ ಅಂದ್ರೆ ವಾಗ್ದೇವಿ ಅಂದ್ರೆ ಸರಸ್ವತಿ ಅಲ್ವಾ?
ಹೌದು ರೀ, ಹೌದು ರೀ, ಹೌದು ರೀ.
ಇವಾಗ ಆಕಸ್ಮಿಕ ಈಗ ಈಗಿನ ಈಗಿನ ಮಕ್ಕಳಿಗೆ ಕೆಲವರಿಗೆ ಕಾಲು ಲಘು ಬಂದ್ರೆ ಮಾತು ಲಘು ಬರೋದಿಲ್ಲ.
ಹೌದು ರೀ.
ಹಾಗಾಗಿ ಮಕ್ಕಳಿಗೆ ಮಾತು ಬರಬೇಕು ಅಂತಂದ್ರೆ ಸರಸ್ವತಿಗೆ ಬೇಡ್ಕೊಂಡು ಗಂಟೆ ಕಟ್ಟಿದ್ರೆ ಮಾತು ಬರುತ್ತೆ ಅನ್ನೋ ಶಾಸ್ತ್ರ ಇದೆ
ಅನ್ನೋ ಒಂದು ನಂಬಿಕೆ ಐತ್ರಿ ಇಲ್ಲಿ ಪ್ರೇಕ್ಷಕರಿಗೆ. ಗುರುಗಳ್ರಿ, ಇಲ್ಲಿ ಮತ್ತು ಸಾವಿತ್ರಿ ಮತ್ತು ಗಾಯತ್ರಿ ಅಂತೇಳಿ ಕೆಲವೊಂದು ಇಲ್ಲಿ ಮೂರ್ತಿಗಳನ್ನು ನೋಡಿದೇವೆ ರೀ. ಬೇರೆ ಯಾವುದೋ ಗುಡಿಯೊಳಗೂ ಗಾಯತ್ರಿ ಮತ್ತು ಗಾಯತ್ರಿ ಸಿಕ್ಕರು ರೀ, ಈ ಸಾವಿತ್ರಿ ಅನ್ನೋ ಮೂರ್ತಿ ಅಂಕರು ಎಲ್ಲಿ ಸಿಗುದಿಲ್ಲ ರೀ. ಈ ಒಂದು ವಿಶೇಷತೆ ಏನು ರೀ? ಇದ್ರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ರಿ.
ಸರ. ಶೃಂಗೇರಿಯಲ್ಲಿ ನೋಡಿರೋದು ನೀವು ಶಾರದೆ.
ಹೌದು ರೀ, ಶಾರದಾ ದೇವಿ.
ಶಾರದೆ ಹಂಗಾರೆ ಏನು ಶಾರದೆ, ಏನು ಸರಸ್ವತಿ, ಏನು ಗಾಯತ್ರಿ, ಏನು ಸಾವಿತ್ರಿ ಅಂತಂದ್ರೆ ಈ ಮೂರು ದೇವರನ್ನ ಒಳಗೊಂಡವಳು ಶಾರದೆ.
ಹ್ಞೂ ಹ್ಞೂ.
ಏನ್ ಮೂರು ದೇವರುಗಳು? ಗಾಯತ್ರಿ, ಸಾವಿತ್ರಿ, ಸರಸ್ವತಿಯನ್ನು ಒಳಗೊಂಡವಳು ಶಾರದೆ.
ಶಾರದೆ.
ಶಾರದೆ ಈ ಮೂರು ದೇವರನ್ನ ಒಳಗೊಂಡವಳು ಶಾರದೆ. ಏನ್ ಮೂರು ದೇವರುಗಳು? ಗಾಯತ್ರಿ, ಸಾವಿತ್ರಿ, ಸರಸ್ವತಿಯನ್ನು ಒಳಗೊಂಡವಳು ಶಾರದೆ.
ಶಾರದೆ.
ಶಾರದೆ ಅವಳ ಮೂರು ವಿಭಿನ್ನ ರೂಪ.
ಓಹೋ.
ಏನ್ ವಿಭಿನ್ನ ರೂಪ? ಶಾರದೆ ಬೆಳಗ್ಗೆ ಗಾಯತ್ರಿ ರೂಪದಲ್ಲಿರ್ತಾಳೆ, ಮಧ್ಯಾಹ್ನ ಸಾವಿತ್ರಿ ರೂಪದಲ್ಲಿರ್ತಾಳೆ, ಸಾಯಂಕಾಲ ಸರಸ್ವತಿ ರೂಪದಲ್ಲಿರ್ತಾಳೆ.
ಹ್ಞೂ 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 ರೀ. ಹ್ಞೂ
ಅದಕ್ಕೆ ಸರಸ್ವತಿ ಪೂಜೆನ ನಾವು ಸಾಯಂಕಾಲ ಮಾಡೋದು.
ಹ್ಞೂ
ಹೆಚ್ಚಾಗಿ ಸರಸ್ವತಿ ಪೂಜೆನ ಸಾಯಂಕಾಲ ಮಾಡ್ತಾರೆ ಸ್ಕೂಲಲ್ಲಿ ಅಥವಾ ಇದೆಲ್ಲ.
ಹ್ಞೂ ರೀ.
ಯಾಕೆ ಮಾಡ್ತಾರೆ? ಶಾರದೆನೇ ಮೂರು ಸ್ವರೂಪ. ನಾವು ಇವಾಗ ಗಾಯತ್ರಿ ಮೂರು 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 ಹೊತ್ತು ಮೂರು ಹೊತ್ತು ಗಾಯತ್ರಿ ಮಾಡ್ತೀವಿ ನಾವು, ಗಾಯತ್ರಿ ಮಂತ್ರ ಮಾಡ್ತೀವಿ, ಸಂಧ್ಯಾ ವಂದನೆ ಮಾಡ್ತೀವಿ. ಸಂಧ್ಯಾ ವಂದನೆ ಮಾಡ್ಬೇಕಾದ್ರೆ ಬೆಳಗ್ಗೆ ನಾವು ಗಾಯತ್ರಿ ರೂಪದಲ್ಲಿ ಅರ್ಘ್ಯ ಕೊಡ್ತೀವಿ ಸಂಧ್ಯಾ ವಂದನೆ ಮಾಡ್ಬೇಕಾದ್ರೆ.
ಹೌದು ರೀ. ಹ್ಞೂ ರೀ.
ಮಧ್ಯಾಹ್ನ ನಾವು ಸಾವಿತ್ರಿ ರೂಪದಲ್ಲಿ ಅರ್ಘ್ಯ ಕೊಡ್ತೀವಿ, ಸಾಯಂಕಾಲ ನಾವು ಸರಸ್ವತಿ ರೂಪದಲ್ಲಿ ಅರ್ಘ್ಯ ಕೊಡ್ತೀವಿ.
ಹ್ಞೂ.
ತ್ರಿಕಾಲ ಸಂಧ್ಯೆ ಮಾಡೋದು ಉದ್ದೇಶನೇ ಇದು.
ಓ ಓ ಹ್ಞೂ ಹ್ಞೂ.
ಅದಕ್ಕೆ ಇವು ಮೂರು ಶಾರದೆ ಮೂರು ಭಿನ್ನ ಸ್ವರೂಪನೇ ಗಾಯತ್ರಿ, ಸಾವಿತ್ರಿ, ಸರಸ್ವತಿ. ನಾವಿವಾಗ ಮಕ್ಕಳಾಗಿ ನಾವೇ ಮನುಷ್ಯರು ಮೂರು ಅವತಾರ ತಾಳ್ತೀವಿ.
ಸರಸ್ವತಿ. ಹೌದು ರೀ.
ಯಾವುದು?
ಬಾಲ್ಯ, ಹೌದು, ಮುಪ್ಪು
ಬಾಲ್ಯ, ಯೌವನ, ಮುಪ್ಪು. ಹಾಗೆ ಆವಾಗ ದೇವತೆಗಳು ಒಂದೇ ದಿನದಲ್ಲಿ ಮೂರು ಅವತಾರ ಅಂತ ಆಳ್ತಾ ಇದ್ರು ಅನ್ನೋದಕ್ಕೆ ಇದು ನಿದರ್ಶನ.
ತಾಳ್ತಿದ್ರು. ಹ್ಞೂ
ಬೆಳಗ್ಗೆ ಶಾರದೆ ಗಾಯತ್ರಿ ರೂಪದಲ್ಲಿರ್ತಾಳೆ, ಮಧ್ಯಾಹ್ನ ಸಾವಿತ್ರಿ ರೂಪದಲ್ಲಿರ್ತಾಳೆ, ಸಾಯಂಕಾಲ ಸರಸ್ವತಿ ರೂಪದಲ್ಲಿರ್ತಾಳೆ.
ಹ್ಞೂ ರೀ. ಸರಸ್ವತಿ ಹ್ಞೂ ದೇವಿ, ಶಾರದಾ ದೇವಿ ಅಂತಂದ್ರೆ ಮೂರು ಅವತಾರಗಳು ಇರುವಂಥ ದೇವಿ
ಅವಳ ಭಿನ್ನ ಸ್ವರೂಪನೇ ಇದು. ಮೂರು ಅವತಾರ ಇರ್ತದೆ. ಅದೇ ಮೂರು ಅವತಾರ ಒಳಗೊಂಡವಳು ಶಾರದೆ ಶೃಂಗೇರಿಯಲ್ಲಿ.
ಶಾರದೆ ರೀ. ಹ್ಞೂ.
ಗುರುಗಳ್ರಿ, ಮತ್ತು ಇನ್ನೊಂದು ಅಷ್ಟಭುಜ ಗಣಪತಿ. ಕೆಲವೊಂದು ಕಡೆ ಗಣಪತಿಗಳನ್ನು ನಾವು ನೋಡಿದಾಗ ರೀ ಅಷ್ಟಭುಜ ಇರಂಗಿಲ್ಲ ರೀ, ನಾಲ್ಕು ಕೈಗಳಿಂದ ಗಣಪತಿ ಆಹ್ವಾನ ಆಗಿದ್ದು ಕುಂತಿದ್ದು ಆ ಥರ ನಿಂತ ಗಣಪತಿ.
ಈ ಈ ದೇವಸ್ಥಾನದ ಆವರಣದಲ್ಲಿ
ಹ್ಞೂ ಹ್ಞೂ ರೀ, ಆ ಥರ ಐತ್ರಿ. ಆದ್ರೆ ಇಲ್ಲಿ ನಿಮ್ಮಲ್ಲಿ ರೀ ಅಷ್ಟಭುಜ ಗಣಪತಿ ಅಂತ ಐತ್ರಿ. ಅದಕ್ಕೆ ಈ ಥರ ಅಷ್ಟಭುಜ ಗಣಪತಿ ಸ್ಥಾಪನೆ ಮಾಡೋಕೆ ಏನಾದರೂ ಒಂದು ವಿಶೇಷತೆ ಮತ್ತು ಈ ಗಣಪತಿಯಿಂದ ಏನಾದರೂ ಸ್ವಲ್ಪ ಒಂದು ಪೂಜೆ ಯಾವ ಥರ ವಿಭಿನ್ನ ಐತಿ, ಅದನ್ನೊಂದು ಮಾಹಿತಿ ತಿಳಿಸ್ ತಿಳಿಸ್ರಿ.
ಸರ್, ಎಲ್ಲ ಕಡೆ ನಾವು ದೇವಸ್ಥಾನದಲ್ಲಿ ಒಳಗಡೆ ದೇವಸ್ಥಾನದಲ್ಲಿ ಒಳಗಡೆ ಹೋದ ತಕ್ಷಣ ಇವಾಗ ಚತುರ್ಭುಜ ಗಣಪತಿ ನೋಡಿದ್ರಿ. ಅದು ಆ ಕಡೆ ಹಿಂದ್ಗಡೆ ಒಂದು ಒಂದು ಅಷ್ಟಭುಜ ಗಣಪತಿ ಇದೆ.
ಚತುರ್ಭುಜ ರೀ.
ಯಾಕೆ ಅಲ್ಲಿ ಮಾಡಿದರು ಅಂತಂದರೆ, ಇದಕ್ಕೆ ಈ ಈ ದೇವಸ್ಥಾನಕ್ಕೆ ಮೊದಲು ನಾಲ್ಕು ಗರ್ಭ ದ್ವಾರಗಳಿತ್ತು. ಉತ್ತರ ಉತ್ತರ ಉತ್ತರಕ್ಕೆ ಹೇಗಿದೆಯೋ, ಪಶ್ಚಿಮಕ್ಕೆ ಹೇಗಿದೆಯೋ ಹಾಗೆ ಪೂರ್ವಕ್ಕೂ ಒಂದು ಇರ್ಬೋದು, ದಕ್ಷಿಣಕ್ಕೂ ಒಂದು ಇರ್ಬೋದು.
ಹ್ಞೂ ರೀ ಹ್ಞೂ ರೀ.
ದಕ್ಷಿಣ ದಕ್ಷಿಣ ದ್ವಾರ ಅದು. ದಕ್ಷಿಣ ದ್ವಾರ ದ್ವಾರಕ್ಕೆ ಅಷ್ಟಭುಜ ದಕ್ಷಿಣ ಗಣಪತಿ ತಗೊಂಡು ದರ್ಶನ ಮಾಡ್ಕೊಂಡೆ ನೀವು ಒಳಗಡೆ ಬರಬೇಕು.
ಫಸ್ಟಿಗೆ ಬರಬೇಕಾದ್ರೆ ಅಲ್ಲೇ ಬಳಕೆ ಇತ್ತು ಇತ್ತೇನೋ ಒಂದು ಕಾಲದಾಗ ಅಂತ.
ಇದೆ ಇದೆ ನೀವು ಇವಾಗ ಹೋಗಿ ನೋಡಿ ಗರ್ಭಗುಡಿನೇ ಅದು. ದಕ್ಷಿಣ ದಕ್ಷಿಣ ಭಾಗದ ದ್ವಾರ ಬಾಗಿಲು ಅದು ಸಣ್ಣದಿದೆ.
ಹ್ಞೂ ಐತ್ರಿ. ಹ್ಞೂ
ಆ ಗೋಡೆ ಮುಚ್ಚಿದ್ದಾರೆ, ಗೋಡೆ ಕಟ್ಟಿ.
ಹಾಂ,
ಇವಾಗಲೂ ಆ ಕಡೆಯಿಂದ ಬರ್ಬೇಕಾದ್ರೆ ದಕ್ಷಿಣಾಮೂರ್ತಿ ಅಷ್ಟಭುಜ ಗಣಪತಿ ನೋಡ್ಕೊಂಡೇ ಇಲ್ಲಿ ಈ ಕಡೆ ಬರಬೇಕು ಅಂತ ಸಂಪ್ರದಾಯ ಇತ್ತು ಮೊದಲು.
ಒಳಗೆ ಬರಬೇಕು ಅಂತ ಇತ್ತು.
ಇತ್ತೀಚೆಗೆ ಅದನ್ನ ಗೋಡೆ ಕಟ್ಟಿ ಬಂದ್ ಮಾಡಿದ್ದಾರೆ. ಎಲ್ಲ ಕಡೆ ಚತುರ್ಭುಜ ಕಷ್ಟ ಗಣಪತಿ ಇರ್ತದೆ. ಇದು ವಿಶೇಷತೆ ಏನಂದ್ರೆ ಅಷ್ಟಭುಜ ಗಣಪತಿ ಇದೆ. ನೀವು ದೇವಸ್ಥಾನ ದರ್ಶನ ಮಾಡಿದಾಗ ಅದರ ವಿಶೇಷತೆ ಗೊತ್ತಾಗ್ತದೆ.
ಹ್ಞೂ. ಅನಂತರ ಅಲ್ಲಿ ಒಂದು ಬಾವಿ ನೋಡಿದೇವೆ ರೀ.
ಹಾ
ಆ ಬಾವಿ ಇವರು ಪೂಜೆಕ್ಕಾಗಿ ಅಥವಾ ಏನಾದರೂ ಒಂದು ವಿಶೇಷ?
ಹಾ ಸರ್, ಅದು ಇವಾಗ ನೋಡಿ, ನಾವಿವಾಗ ಮಳೆ ಮಳೆ ಕೊಯ್ಲು ಯೋಜನೆ ಅಂತ ಅನ್ಕೊಂಡಿದ್ವಿ ನಾವು.
ಹಾಂ ರೀ ಹಾಂ ರೀ, ಹೌದು ರೀ.
ಅವಾಗಲೇ ಅದು ಜಾರಿಗೆಯಲ್ಲಿತ್ತು ಸಾವಿರ ವರ್ಷದ ಹಿಂದೆನೆ.
ಇತ್ತಿತ್ತಲಾಗ ಕೆಲವೊಬ್ಬರು ಹ್ಞೂ ರೀ
ಏನು ಅದರದ್ದು ವಿಶೇಷತೆ ಏನಂತಂದ್ರೆ, ಅದು ಅದು ಅದ್ರದ್ದು ಅದ್ರದ್ದು ಹೆಸರು ರುದ್ರ ತೀರ್ಥ.
ಹಾಂ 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 ರೀ ಹ್ಞೂ ರೀ ಹ್ಞೂ ರೀ ಹ್ಞೂ ರೀ.
ಅದ್ರ ಹೆಸರೇ ಬಾವಿ ಅಲ್ಲ, ಅದು ಬಾವಿನೇ ಇರ್ಬೋದು, ಅದು ರುದ್ರ ತೀರ್ಥ ಅಂತ ಅದಕ್ಕೆ ಹೆಸರು. ಯಾಕೆ ರುದ್ರ ತೀರ್ಥ ಅಂತ ಹೆಸರಿತ್ತಂದ್ರೆ, ನವರಾತ್ರಿಯಲ್ಲಿ ನಾವು ಉತ್ಸವವನ್ನು ಮಾಡ್ತೀವಿ. ಉತ್ಸವ ಮಾಡಿದಾಗ ದೇವಸ್ಥಾನ ಜಾತ್ರೆ ಆದಾಗ ಆ ಉತ್ ಆ ಮೂರ್ತಿ ಉತ್ಸವ ಮೂರ್ತಿನ ಒಯ್ದು ಅಲ್ಲಿ ನಾವು ಪುಷ್ಕರಣಿಯಲ್ಲಿ ಅಭಿಷೇಕ ಮಾಡ್ತೀವಿ.
ಇಲ್ಲಿ ಈ ಇಲ್ಲಿ ಜಾತ್ರೆ ಆಚರಣೆ ಮಾಡ್ತೀರಿ. ಹ್ಞೂ ರೀ
ಹಾಗಾಗಿ ಅದಕ್ಕೆ ರುದ್ರ ತೀರ್ಥ ಅಂತ ಹೆಸರು ಬಂದಿತ್ತು ಅಂತ ನಿದರ್ಶನ ಇದೆ.
ಹ್ಞೂ ರೀ ಹ್ಞೂ ರೀ.
ಅದ್ರದ್ದು ವಿಶೇಷತೆ ಏನು ಅಂತಂದ್ರೆ, ಎಂದೇ ಬೇಸಿಗೆ ಕಾಲದಲ್ಲೂ ಕೂಡ ಅದು ಬತ್ತೋದಿಲ್ಲ.
ಎಂಥ ಬೇಸಿಗೆ ಬಂದ್ರೂ ಬತ್ತಿ ಬತ್ತಿಯಲ್ಲಿ.
ಬೇಸಿಗೆ ಕಾಲ ಕೂಡ ಅದು ಬತ್ತೋದಿಲ್ಲ. ಸುಮಾರು ನಾಲ್ಕುನೂರು ಅಡಿ ಇದೆ ಅದು.
ಹೌದು ರೀ, ಸಣ್ಣದು ಕಾಣಿಸ್ತದೆ ಮೇಲೆ.
ನೋಡೋಕ್ಕೆ ನೋಡೋಕ್ಕೆ ಅಷ್ಟಿದೆ ಅದು. ಆದರೆ ಸೈಮಲ್ಟೇನಿಯಸ್ಲಿ ಅದನ್ನು ದೇವಸ್ಥಾನ ನೀವು ಕಲಿಯೋದು ಗೂಗಲಲ್ಲಿ ಸರ್ಚ್ ಮಾಡಿ ನೋಡಿ, ಸ್ಟೆಪ್ ವೆಲ್ ಇನ್ Gadag ಅಂತ ಹೇಳಿ ಹಿಂಗೆ ಸಣ್ಣದಾಗ್ತಾ ಬಂದಿದೆ ಅದು.
ಹ್ಞೂ ಹ್ಞೂ ರೀ ಹ್ಞೂ ರೀ
ಎಷ್ಟು ದೊಡ್ಡದಿದೆಯೋ ಅಷ್ಟು ಸಣ್ಣದಾಗ್ತದೆ ಕೆಳಗೆ.
ಹ್ಞೂ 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 ರೀ, ಕೆಳಗಡೆ ರೀ.
ಅಂದರೆ ನಾಲ್ಕುನೂರು ಅಡಿ ಇದೆ ಒಳಗೆ.
ಹ್ಞೂ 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 ಹ್ಞೂ
ಅದು ಕಲ್ಲಿಂದ ಕಟ್ ಕಲ್ಲಿಂದ ಕಟ್ಟಿದೆ ಅದು. ಕಲ್ಲಿಂದ ನಾಲ್ಕುನೂರು ಅಡಿ ನಾಲ್ಕುನೂರು ಅಡಿ ಕಲ್ಲಿನ ಕಟ್ಟ ಕಲ್ಲಿನ ಕಟ್ಟಡನೇ ಇದೆ.
ನಾಲ್ಕು ಆ ನಾಲ್ಕುನೂರುವರೆಗೂ ಕಲ್ಲಿಲಿಂದನೇ ಐತ್ರಿ. ಹ್ಞೂ. ಆ ಬಾವಿ ಒಳಗೆ ಇಳ್ಯಾಕ ಅಥವಾ ಮ್ಯಾಗ ಹತ್ತಾಕ ಈ ಟೈಪ್ ಮಾಡಿ ಅದಾವೆ ರೀ.
ಮಟ್ಟ ಮೆಟ್ಲಿದೆ, ಮೆಟ್ಲು ಅದಾವ ಮೆಟ್ಲು ಅದಾವ.
ಹ್ಞೂ ಹ್ಞೂ.
ಅದೇ ವಿಶೇಷತೆ.
ಇನ್ನು ಹ್ಞೂ ರೀ.
ಇವಾಗ ಅದನ್ನ ಹೇಗೆ ನಿರ್ಮಾಣ ಮಾಡಿದ್ರ ಅಂತಂದ್ರೆ, ಒಂದು ಒಂದು ಒನ್ಸ್ ಅಪಾನ್ ಎ ಟೈಮ್ ಒಂದು ಒಂದಾನೊಂದು ಕಾಲಕ್ಕೆ ತುಂಬಾ ಬರ ಇತ್ತು ಅಂತ ತಮಗೆಲ್ಲ ಗೊತ್ತಿದೆ.
ಹೌದು ರೀ ಹೌದು ರೀ, ವಿಪರೀತ ಬರಗಳು.
ಎಂಥ ಬರಕಾಲದಲ್ಲೂ ಅದು ಅದರಲ್ಲಿ ನೀರಿತ್ತು ಅಂತ ನಿದರ್ಶನಗಳಿದೆ.
ಹೌದು ರೀ,
ಅದು ಹೇಗೆ ನಿರ್ಮಾಣ ಮಾಡಿದ್ರ ಅಂತಂದ್ರೆ, ದೇವಸ್ಥಾನದಲ್ಲಿ ಬಿದ್ದಂಥ ಮಳೆ ನೀರಲ್ಲಿ ಹೋಗಿ ಸಂಗ್ರಹ ಆಗ್ತದೆ.
ಆಗ್ತೈತೆ ರೀ. ಹ್ಞೂ ಹ್ಞೂ ರೀ.
ಸೆಲೆ ಕೂಡ ಇದೆ. ಆದರೆ ಮಳೆಗಾಲದಲ್ಲಿ ಏನಾಗ್ತದೆ, ವೇಸ್ಟ್ ನೀರು ವೇಸ್ಟ್ ಆಗಬಾರ್ದು.
ಇಲ್ಲಿದ್ದಂಥ ಹ್ಞೂ ಹೌದು ರೀ.
ನೀರು ಜಗ್ಗಲಿದೆ ಭೂಮಿ, ಆ, ದೇವಸ್ಥಾನ ಬಿ- ಬಿದ್ದ ಮಾಳಿಗೆ ಮೇಲೆ ಬಿದ್ದಂಥ ನೀರು, ಆ- ಆವರಣದಲ್ಲಿ ಬಿದ್ದಂಥ ನೀರು ಅಲ್ಲಿ ಹೋಗಿ ಅಲ್ಲಿ ಸಂಗ್ರಹಣೆ ಆಗ್ತದೆ.
ಹ್ಞೂ ರೀ.
ಅದು ಮತ್ತೆ ವರ್ಷವಿಡೀ ನಮಗೆ ಯೂಸ್ ಆಗ್ತದೆ.
ಆಗ್ತೈತೆ ರೀ. ಇಲ್ಲಿಗೆ ಬೇಕಾ ಬಳಕೆ ಆಗ್ತೈತೆ ರೀ.
ನಾವೇನು ಸರ್ಕಾರದವ್ರು ಏನು ಯೂಸ್ ಮಾಡ್ತಾ ಇದ್ದಾರೆ, ಮಳೆ ಕೊಯ್ಲು ಯೋಜನೆ ಅಂತೇಳಿ ಮಾಡ್ತಾರಲ್ಲ, ಅದನ್ನ ಸಾವಿರ ವರ್ಷ ಹಿಂದನೇ ಆ, ಆ, ಶಿಲ್ಪಿಗಳು ಮಾಡಿದ್ದಾರೆ.
ಹ್ಞೂ ಹ್ಞೂ ಮೊಳೆ ಕೊಯ್ಲು ಯೂಸ್ ಇತ್ತು ರೀ ಹಿಂದೆ. ಇಲ್ಲಿ ಮಾಡ್ಯಾರಂತ. ಹಾಂ ಹಾಂ ಓಕೆ ರೀ.
ಅದು ವಿಶೇಷತೆ.
ಅದನ್ನ ಇನ್ನೂ ಪೂಜೆಗೆ ಬಳಸ್ತೀರಿ ಅಥವಾ?
ಬಳಸ್ತಾ ಬಳಸ್ತಾ ಇದೀವಿ ನಾವು.
ಹ್ಞೂ ರೀ.
ಸರ್ಕಾರದವರು ಸುಮಾರು ಸುಮಾರು ಸತಿ ಅದನ್ನು ಬಳಸಿಕೊಟ್ಟಿ ಮ- ಮ- ಸ್ವಚ್ಛ ಮಾಡಿ ಕೊಟ್ಟಿದ್ದಾರೆ.
ಹ್ಞೂ ರೀ.
ಅದರಲ್ಲಿ ಯಾವುದೇ ಕಶ್ಮಲ ಇಲ್ಲ.
ಮಾಡಿಕೊಟ್ಟಾರ. ಹ್ಞೂ ರೀ.
ಅದನ್ನು ದೇವಸ್ಥಾನ ಕುಡಿಯೋಕ್ಕೂ ಯೋಗ್ಯ ಇದೆ, ಅದು ದೇವಸ್ಥಾನ ಪೂಜೆಗೂ ಯೋಗ್ಯ ಇದೆ.
ಹ್ಞೂ. ನೋಡಿದ್ರಲ್ರಿ, ಇಂಥ ವಿಶೇಷವಾಗಿರುವಂಥ ಈ ಪುಣ್ಯಕ್ಷೇತ್ರ, ಇದ್ರ ಬಗ್ಗೆ ನಂಗೆ ತಿಳಿದಷ್ಟು ಸಾಧ್ಯದಷ್ಟು ಮಾಹಿತಿ ತೋರಿಸಿದ್ದೀನಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನೀವು ಇನ್ನೂ ಅಷ್ಟು ಕೇಳ್ಬೋದು, ಹೇಳ್ಬೋದು. ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.